ಇತಿಹಾಸ ಪ್ರಸಿದ್ಧ ಎಡಪಾಲ ಅಂಡತ್ ಮಾನಿ ಮಖಾಂ ಉರೂಸ್ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಎಡಪಾಯ ಪೋಯಪಳ್ಳಿ ಮುಸ್ಲಿಂ ಜಮಾತ್ ಅಧ್ಯಕ್ಷ ಕೆಯು ಶಾಫಿ ಧ್ವಜಾರೋಹಣ ನೆರವೇರಿಸುವ ಮೂಲಕ ಉರುಸ್ಗೆ ಚಾಲನೆ ನೀಡಿದರು. ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಎಡಪಾಲ ಜಮಾತ್ ಮಾಜಿ ಅಧ್ಯಕ್ಷ ಬಶೀರ್ ಮಾತನಾಡಿ, ಉರುಸ್ ಸಮಾರಂಭದಿಂದ ಪರಸ್ಪರ ಬಾಂಧವ್ಯ, ಕುಟುಂಬಗಳ ಸಂಬಂಧ ವೃದ್ಧಿಸುತ್ತದೆ. ಎಲ್ಲರೂ ಒಗ್ಗೂಡಿ ಭಾಗವಹಿಸುವ ಮೂಲಕ ಸೌಹಾರ್ದತೆಗೆ ಉರುಸ್ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
ಆದರೆ ಇಲ್ಲಿ ಹೆಚ್ಚು ನಮ್ಮ ನೆಂಟರಿಷ್ಟರು ಬರುವುದೇ ಈ ಹುರೂಸಿಗೆ. ಇದೇ ಒಂದು ಕುಟುಂಬ ಸಂಗಮ ಅಂತ ಹೇಳಬಹುದು. ಇದರಿಂದ ಬರೀ ನಮ್ಮ ಊರಿನ ಹುರೂಸ್ ಮಾತ್ರವಲ್ಲ, ಪ್ರತಿಯೊಬ್ಬರ ಕುಟುಂಬವು ಒಂದು ಸಂಗಮ ಹೆಚ್ಚು ಬೆಳೆಯಲಿಕ್ಕೆ ಒಂದು ಕಾರಣವೂ ಆಗ್ತಾ ಇದೆ. ನೀವು ನೋಡ್ಬೋದು, ಇವತ್ತು ಎಲ್ಲಾ ಎಡಪಾಲದಲ್ಲಿ ಎಲ್ಲಾ ಮನೆಗಳು ನೆಂಟರಿಷ್ಟರು ಬರ್ತಾರೆ. ಬರೀ ಉರುಸಿಗೆ ಬರುವಂಗೆ ಬೇರೆ ಯಾವುದಕ್ಕೂ ಮದುವೆಗೆ ಬಂದರೆ ಮದುವೆ ಮುಗಿಸ್ತಾರೆ, ಅವ್ರು ರಿಟರ್ನ್ ಹೋಗ್ಬಿಡ್ತಾರೆ. ಆದರೆ ಉರುಸಿಗೆ ಅವ್ರ ಮನೆ, ಪ್ರತಿ ಮನೆಗೆ ಅವರ ನೆಂಟರಿಷ್ಟಿದ್ರೆ ಭೇಟಿ ಕೊಟ್ಟು ಬಿಟ್ಟು ಊಟನೋ ಇದು ಕುಡಿದು ಹೋಗ್ತಾರೆ. ಅದೇ ಒಂದು ಸಂಗಮ. ಅದಾಯಿತು. ಅದಾದ ಮೇಲೆ ಈಗಿನ ಕೆಲವರು ನೂತನವಾದಿಗಳು ಹೇಳ್ತಾರೆ ಉರುಸ್ ಮಾಡಬಾರದು ಅಂತ. ಈ ಉರುಸಿನಲ್ಲಿ ಧಾರ್ಮಿಕ ಪ್ರವಚನ ನಡೀತಾ ಇದೆ. ಇವತ್ತು ಏನೋ ಸಮಾರಂಭ ನಡೀತಾ ಇದ್ದು ಗಣ್ಯರನ್ನು ಕರೆಸಿಬಿಟ್ಟು, ಅದಕ್ಕಿಂತ ಮಿಗಿಲಾಗಿ ಈಗ ಸ್ವಲ್ಪ ಹೊತ್ತಿನಲ್ಲಿ ಅನ್ನದಾನವಿರ್ತದೆ. ಇದರಲ್ಲಿ ಯಾವುದು ತಪ್ಪಿದೆ ಅಂತ ನನಗೆ ಗೊತ್ತಿಲ್ಲ. ನೂತನವಾದಿ ಹೇಳುತ್ತಾರೆ ಉರುಸ್ ಮಾಡಬಾರದು, ಅನ್ನದಾನ ತಪ್ಪೇ, ಕುಟುಂಬ ಸಂಗಮ ತಪ್ಪೇ, ಅದಕ್ಕಿಂತ ಮಿಗಿಲಾಗಿ ಧಾರ್ಮಿಕ ಉಪನ್ಯಾಸ ನೀಡುವಂತ ಅದು ತಪ್ಪೇ. ಏನು ಏನೇ ಇರಲಿ, ಹೆಚ್ಚಿಗೇನು ಮಾತನಾಡೋದಿಲ್ಲ. ಕಾರಣ ಇಲ್ಲಿ ಉಸ್ತಾದಿಗಳು
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಮಾತ್ ಅಧ್ಯಕ್ಷ ಕೆಯು ಶಾಫಿ, ನಾವೆಲ್ಲರೂ ಅಣ್ಣ ತಮ್ಮಂದಿರು, ಪರಸ್ಪರ ಸ್ನೇಹ ಸೌಹಾರ್ದತೆಯಿಂದ ಬಾಳಬೇಕು. ಪರಸ್ಪರ ದ್ವೇಷದಿಂದ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ದೇವರು ಆಶೀರ್ವದಿಸಿದರೆ ಮಾತ್ರ ನಾವೆಲ್ಲರೂ ಉನ್ನತಿಗೇರಲು ಸಾಧ್ಯ ಎಂದರು.
ಯುವಕರೇ, ಪುಟಾಣಿ ಮಕ್ಕಳೇ, ನಮ್ಮ ಉಸ್ತಾದವರುಗಳು ಜುಮಾ ನಮಾಜಿನ ಖುತುಬದಲ್ಲಿ ಯಾ ಇಸ್ರಾಯೇಲ್ ಯಾ ಫಲಸ್ತೀನ್ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ರೆ ನಾವು ನಿಜವಾಗಿಯೂ ಆಗಿ ಅಂತ ಹೇಳಕ್ಕಾಗಲ್ಲ. ನಾವೇ ಸರಿ ಇಲ್ಲ, ನಾವು ಅಣ್ಣ ತಮ್ಮಂದಿರೇ ಸರಿ ಇಲ್ಲ. ನಿಜವಾಗಿ ನನಗೆ ಉಸ್ತಾದ್ ಯಾವಾಗಲೂ ಹೇಳುವಾಗ ನನಗೆ ಕನಿಕರ ಆಗೋದು, ಎಲ್ಲರೂ ಆಮಿ ಮಾಡೋದು, ನಾನು ಹೀಗೆ ಮಾಡೋದಂತ. ಯಾಕಂದ್ರೆ ನಮ್ಮ ಮುಂದುಗಡೆ ಕೂತವರೆಲ್ಲ ಎಲ್ಲರೂ ಅಣ್ಣ ತಮ್ಮಂದಿರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಟಗ್ ಆಫ್, ಒಬ್ಬರಿಗೆ ಒಬ್ಬರು ಸರಿ ಇಲ್ಲ. ನಾವು ನಿಜವಾಗಿಯೂ ಆ ಕೇಡು ಕೇಡನ್ನು ಬಿಟ್ಟು ನಾವು ಒಳ್ಳೆ ಸ್ಥಾನಕ್ಕೆ ಬರಬೇಕಾದ್ರೆ ನಮ್ಮ ಹೃದಯವನ್ನು ನಾವು ಕ್ಲೀನ್ ಮಾಡಬೇಕು. ಹೃದಯ ಕ್ಲೀನ್ ಇಲ್ಲದಿದ್ದರೆ ಅವನು ಯಾವುದಕ್ಕೂ ಫಿಟ್ ಆಗಲ್ಲ. ಆತ್ಮೀಯ ಬಂಧುಗಳೇ, ನಾನು ಜಾಸ್ತಿ ಮಾತಾಡಲಿಲ್ಲ, ನನ್ನ ಮಾತನ್ನು ಇಳಿಸ್ತೀನಿ. ಅಸ್ಸಲಾಮು ಅಲೈಕುಂ.
ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಇ ಮೊಹಮ್ಮದ್, ಸುಬೈರ್ ಸಿಇ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಉರುಸ್ ಕಾರ್ಯಕ್ರಮದ ಅಂಗವಾಗಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ ನಡೆಯಿತು.